ನಾನು ಮಯೂರ. ನಾ ಹುಟ್ಟುವ ಮೊದಲೇ ಸಿನಿಮಾ ರಂಗದಲ್ಲಿ ಜಾದುವಾಗಲು ಶುರುವಾಗಿತ್ತು. 1896ರಲ್ಲಿ ಲೂಮಿಯರ್ ಬ್ರದರ್ಸ್ ಅವರು 6 ಮೌನ ಚಿತ್ರಗಳ ಮೂಲಕ ಭಾರತದ ಮುಂಬೈನಲ್ಲಿ ಚಿತ್ರಕಲೆ ಪಾದಾರ್ಪಣೆ ಮಾಡಿದರು. ನಂತರ 1913ರಲ್ಲಿ ಭಾರತೀಯ ಚಿತ್ರರಂಗದ ಪಿತಾಮಹ ದಾದಾ ಸಾಹೇಬ್ ಫಾಲ್ಕೆ ಅವರು ರಾಜ ಹರಿಶ್ಚಂದ್ರ ಮೂಕಿಯ ಚಿತ್ರಕ್ಕೆ ಜನ್ಮ ನೀಡಿದರು. 1931ರಲ್ಲಿ ಆಲಂ ಅರ ಚಿತ್ರದಿಂದ ಪರದೆಗೆ ಧ್ವನಿ ಸಂಗೀತವು ಹುಟ್ಟುಕೊಂಡಿತು. ಆಗಿನಿಂದಲೇ ಭಾರತದ ಕಲಾ ರಸಿಕರು ನಗುವುದನ್ನು, ಅಳುವುದನ್ನು ಒಟ್ಟಾಗಿ ಅನುಭವಿಸಿದರು. ಆದರೆ ನನ್ನ ಕಥೆ ಇನ್ನೂ ಆರಂಭವಾಗಿರಲಿಲ್ಲ. ನಾನು ಹುಟ್ಟಿದ್ದು 1975 ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಪುಟ್ಟ ಹಳ್ಳಿ ಅಂಕಲಿಯಲ್ಲಿ. ಈ ಅಂಕಲಿಯ ಜನಸಂಖ್ಯೆ ಕೇವಲ 7,000ವಾಗಿದ್ದರೂ ಈ ಕಲಾ ರಸಿಕರ ಹೃದಯವು ಮಹಾನಗರಗಳಿಗಿಂತ ವಿಶಾಲವಾಗಿದೆ. ಅಂದಿನಿಂದ ಇದುವರೆಗೆ ಇಲ್ಲಿ 3 ವರ್ಷಕ್ಕೊಮ್ಮೆ ಆಚರಿಸುವ ಶ್ರೀ ಮಹಾಲಕ್ಷ್ಮೀ ದೇವಿ ಉತ್ಸವದ ನಾನು ಸಾಕ್ಷಿಯಾಗಿದ್ದೇನೆ. ಆ ಉತ್ಸವದಿಂದ ಇಡೀ ಹಳ್ಳಿಗೆ ಹಬ್ಬದ ಸಡಗರ. ಆ ಜಾತ್ರೆಯಲ್ಲೂ ನಾನು ಕೂಡ ಭಾಗವಹಿಸಿ ಆನಂದಿಸಿ ಧನ್ಯವಾಗುತ್ತೇನೆ. ಇದೇ ಪವಿತ್ರ ಭೂಮಿಯಲ್ಲಿ 1975ರಲ್ಲಿ ನನ್ನ ಮೊಳಕೆ ಒಡೆಯಿತು. ಅದೇ ತಮ್ಮ ಮಯೂರ ಚಿತ್ರಮಂದಿರ. ಈ ಮೊಳಕೆ ಬೀಜವನ್ನು ನೆಟ್ಟಿದ್ದೇ ಶ್ರೀ Dr. Prabhakar Kore ಅವರು. ಆದರೆ ಅಂಕಲಿಯಲ್ಲಿ ಚಿತ್ರಮಂದಿರದ ಕಥೆ ಪ್ರಾರಂಭವಾದದ್ದು ಇನ್ನೂ ಮುಂಚೆ, ಅಂದರೆ 1951-52ರಲ್ಲಿ ಶ್ರೀ ಚಿದಾನಂದ ಕೋರೆ ಅವರು ಒಂದು ಥಿಯೇಟರ್ ಇಲ್ಲೇ ನಾನಿರುವ ಕೆಲವೇ ಮೀಟರ್ ದೂರದಲ್ಲಿ ಕಟ್ಟಿಸಿದರು. ಆಗ ಮುಂಬೈಯಿಂದ ಪ್ರೊಜೆಕ್ಟರ್ ಕೂಡ ತಂದಿದರು. ಆದರೆ ಅದರ ಪ್ರಾರಂಭವಾಗಲಿಲ್ಲ. ಈ ಕನಸನ್ನು ನನಸು ಮಾಡಿದ್ದು ಶ್ರೀ Dr. Prabhakar Kore ಅವರು. 1975ರಲ್ಲಿ ತಮ್ಮ ಸಂಪೂರ್ಣ ಉತ್ಸಾಹ ಶಕ್ತಿಯನ್ನು ತುಂಬಿ ಮಯೂರ್ ಎಂಬ ಹೆಸರಲ್ಲಿ ನನ್ನನ್ನು ಹುಟ್ಟು ಹಾಕಿದರು.
1951-52 ನಮ್ಮ ಬ್ರದರ್ ಮಿಸ್ಟರ್ ಚಿದಾನಂದ ಕೋರೆ, ಕೈಲಾಸವಾಸಿ ಚಿದಾನಂದ ಕೋರೆ ಅವರು ಅಲ್ಲೊಂದು ಥಿಯೇಟರ್ ಕಟ್ಟಿದ್ರು. ಬಹುತೇಕ ಥಿಯೇಟರ್ ನೀವು ಅದನ್ನ ಚಿತ್ರೀಕರಣ ಮಾಡಿರ್ಬೋದು. ಆ ಥಿಯೇಟರ್ ಇವತ್ತೆಲ್ಲಾ ಕಂಪ್ಲೀಟು ಚೇರ್ಸು ಮಷಿನ್ ಎಲ್ಲ ತಗೊಂಡ್ ಬಂದ. ಆದ್ರೆ ನಮ್ ದೊಡ್ಡ ಅಂಕಲ್ ಅದಕ್ಕೆ ಕೂರೋದಂದ್ರೆ, ಯಾಕಂದ್ರೆ ಸಿನಿಮಾ ನೋಡೋದಂದ್ರೆ ಒಂದು ಆ ಕಾಲದಲ್ಲಿ ಸಿನಿಮಾ ನೋಡೋದು, ಸಿನಿಮಾ ಏನ್ ಮಾಡೋದು ಅಂದ್ರೆ ಒಂದು ಕೆಟ್ಟ ಭಾವನೆ ಇತ್ತು, ಸಿನಿಮಾ ಇದು ಸ್ತ್ರೀ ಭಾವನೆ ಎಲ್ಲ ಇತ್ತು. ಆಮೇಲೆ ಅವರು ಏನು ಬೆಳಗ್ಗಿಂದ ಸಂಜೆ ತನಕ ಎಲ್ಲಾ ಜನ ನಮ್ಮಲ್ಲೇನ ಕೆಲಸ ಮಾಡೋರು, ಅವ್ರಿಗೆ ನಾವು ಸ್ಯಾಲ್ರಿ ಕೊಟ್ಟು ಮತ್ ಸಂಜೆ ಹೊತ್ತು ನೀವು ಅವ್ರ ಕಡೆ ಕಸ್ಕೊಳ್ಳೋರೇನ ಅಂದ್ರೆ ಪ್ರಿನ್ಸಿಪಲ್ ಮ್ಯಾನ್ ಅವರೆಲ್ಲ. ನಮ್ ಫಾದರ್ ಫ್ರೀಡಮ್ ಫೈಟರ್ ಇದ್ರು, ಅವ್ರು ಜೈಲ್ದಾಗ ಇದ್ರು, ಇಬ್ರು ಫ್ರೀಡಮ್ ಫೈಟರ್ ಇದ್ರು. ಇವರಿಂದ ಸಿನಿಮಾ ಥಿಯೇಟರ್ ಶುರು ಮಾಡ್ಲಿಲ್ಲ, ಅವ್ರು ಉಪವಾಸ ಕೂತರು ಮಾಡೋದಿಲ್ಲ ಅಂತ. ಅದಕ್ಕೆ ಅದನ್ನ ತಯಾರಿ ಇಷ್ಟೆಲ್ಲ ಖರ್ಚು ಮಾಡಿ ಸಿನಿಮಾ ಥಿಯೇಟರ್ ಇದ್ರು, ರೆಡಿ ಇದ್ರು ಸಿನಿಮಾ ಈ ಥಿಯೇಟರ್ ನಾವು ಶುರು ಮಾಡ್ಲಿಲ್ಲ. ಆಮೇಲೆ ನಮ್ಮಲ್ಲಿ ಟೆಂಟ್ ಅಂದ್ರೆ ತಂಬುಗಳು ಬರಕತ್ತು, ತಂಬು ಅಂತಿದ್ರು ಸಿನಿಮಾ ತಂಬುಗಳು. ವರ್ಷ ಒಂದ್ 4 ತಿಂಗಳು ಬರುತ್ತೆ ತಂಬು. ಪಿಕ್ಚರ್ ಬಹಳಷ್ಟು ಪಿಕ್ಚರ್ ಮರಾಠಿ ಮೊದಲೈತೆ, ಯಾಕಂದ್ರೆ ಅಲ್ಲಿ ಮರಾಠಿ ಡಾಮಿನೇಟ್ ಹಳ್ಳಿ ಆ ಕಾಲ.
ಅದು Dr. Vishnuvardhan ಅವರ ದೇವರ ಗುಡಿ ಚಿತ್ರದ ಮೂಲಕ. ಆಗ ನನಗಿದ್ದದ್ದು ಒಂದೇ ಗುರಿ, ಸೋಲಬಾರದು, ಗೆದ್ದೇ ತೀರಬೇಕೆಂದು. ನಾನು ತಾಳ್ಮೆಯಿಂದ ನಡೆಯುತ್ತಲೇ ಹೋದೆ. ನಂತರ ಕೆಲ ದಿನಗಳಲ್ಲಿ ಹುಮ್ಮಸ್ಸಿನಿಂದ ಕುಣಿದಾಡಿ ತೊಡಗಿದೆ. ಈ ಅಂಕಲಿಯ ತುಂಬು ಹೃದಯದ ಜನ ಚಿತ್ರರಂಗವನ್ನು ತುಂಬಿ 3 ಗಂಟೆಗಳ ಕಾಲ ಮನರಂಜನೆ ಪಡೆದು ತಮ್ಮ ನೋವನ್ನೆಲ್ಲ ಮರೆತರು. ಅಂದಿನಿಂದ ಇಂದಿನವರೆಗೂ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಗೆಳೆಯ, ನಿಷ್ಠಾವಂತ ಮ್ಯಾನೇಜರ್ ಶ್ರೀ ಜಕಾತಿ ಸರ್ ಅವರು. ಟಿಕೆಟ್ ಹಂಚಿಕೆ, ಪ್ರೊಜೆಕ್ಟರ್ ಚಾಲನೆ, ನನ್ನ ಅಚ್ಚುಕಟ್ಟಾದ ವ್ಯವಸ್ಥೆ ಎಲ್ಲ ಅವರೇ ಪ್ರೀತಿಯಿಂದ ನೋಡಿಕೊಂಡರು.
ಗಾಡಿ ತಗೊಂಡ್, ಚಕಡಿ ಗಾಡಿ ತಗೊಂಡ್ ಮುಂಜಾನೆ 8 ಗಂಟೆಗೆ ರೊಟ್ಟಿ ಕಟ್ಕೊಂಡ್ ಬರ್ತಿದ್ರಿ, ಟಿಕೆಟ್ ಸಿಗಂಗಿಲ್ಲ ಅಂತ ಹೇಳಿ. ಅದೆಲ್ಲ ಚಕಡಿ ಗಾಡಿಯಿಂದ ಬಂದು ಎಲ್ಲರೂ ಸಿನಿಮಾ ನೋಡಿ ಅಲ್ಲಿ ಹುಮ್ಮಸ್ಸಾಗಿ ಹೋಗ್ತಿದ್ರು.
ರಾಜ್ಕುಮಾರ್ ಪಿಕ್ಚರ್ ನೋಡ್ಬೇಕು ಅನ್ನೋ ಒಂದು ಬಹಳ ಉತ್ಸಾಹ ಇರ್ತೈತಿ. ಅದು ಮಯೂರ್ ಟಾಕೀಸ್ ನೋಡೋದು ಇನ್ನೂ ಭಾರಿ ಇಂಟ್ರೆಸ್ಟ್ ಬರ್ತಿತ್ತು ಅವಾಗ. ಚಿಕ್ಕೋಡಿಯಿಂದ ಅಂಕಲಿ 16 ಕಿಲೋಮೀಟರ್. ನನ್ನ ಫ್ರೆಂಡ್ ನನ್ನ ಸೈಕಲ್ ಹೋಗೋ ನಡಿ ಅಂತಂದ, ನಾನು ನಡಿ ಅಂತಂದೆ. ಅವ್ನ ಹೈಟ್ ಭಾರಿ ಇತ್ತು, ನನ್ನ ಹೈಟ್ ಕಡಿಮೆ ಇತ್ತು. ಎತ್ತರ ಸೈಕಲ್ ಮೇಲಿಂದ ಏನ್ ಮಾಡಿದ್ವು ಅಂತಂದ್ರ, ಅವ ಅರ್ಧ ಹೊಡಿತಿದ್ದ, ಒಂದ್ 2-3 ಕಿಲೋಮೀಟರ್ ಹೊಡಿತಿದ್ದ, ನಾ 2-3 ಕಿಲೋಮೀಟರ್ ನನ್ ಸೀಟ್ ಮೇಲೆ ಕೂತ್ ಹೊಡಿಲಿಕ್ಕೆ ಬರ್ತಿರ್ಲಿಲ್ಲ. ಅರ್ಧ ಪ್ಯಾಡಲ್ ಹಾಕೊಂಡು ಹೋಗ್ತಿದ್ದೆ, ಮತ್ತ ಅವ ಹೊಡಿತಿದ್ದ, ಆಮೇಲೆ ನಾ ಮತ್ತೆ ಅರ್ಧ ಪ್ಯಾಡಲ್ ಹಾಕೊಂಡು ಹೋಗ್ತಿದ್ದೆ. ಹಿಂಗ್ ಮಾಡಿ ಮಯೂರ್ ಥೇಟರ್ ಮುಟ್ಟಿದೇವಿ. ಮಯೂರ್ ಥೇಟರ್ ಮುಟ್ಟಿ ಅಲ್ಲಿ ರಾಜ್ಕುಮಾರ್ ಅವರ ಕಟೌಟ್ ನೋಡಿದ್ರೆ ಎಲ್ಲಾ ಏನ್ ದಣಿವಾಗಿತ್ತು, ಎಲ್ಲಾ ದಣಿವು ಮರ್ತು ಹೋಗ್ಬಿಡ್ತು.
ಅವಾಗೆಲ್ಲ ಪಿಕ್ಚರ್ ರೇಟ್ ಕಮ್ಮಿ ಇದ್ದು, 2 ರೂಪಾಯಿ 20 ಪೈಸೆ, 1 ರೂಪಾಯಿ 80 ಪೈಸೆ, 1 ರೂಪಾಯಿ 40 ಪೈಸೆ, 1 ರೂಪಾಯಿ.
ನೆಚ್ಚಿನ ಅಭಿಮಾನಿಗಳಿಗಾಗಿ ಮೊದಲ ಸಾಲಿನ ಸೀಟುಗಳಿಗೆ ರಾಜ್ಕುಮಾರ್ ಹಾಗೂ ಉಳಿದವುಗಳಿಗೆ ಭಾರತಿ ಹಾಗೂ ಬಾಲ್ಕನಿಗೆ ಮಧುಚಂದ್ರ ಎಂಬ ಹೆಸರಿಟ್ಟರು. ಇದು ಅಭಿಮಾನಿಗಳ ಕನಸಿನ ಲೋಕ. ನಂತರ ನಡೆದಿದ್ದು ದಂತಕಥೆಗಳಾಗಿ ದಾಖಲೆ ನಿರ್ಮಿಸಿದೆ. 1981ರಲ್ಲಿ ಭಕ್ತ ಸಿರಿಯಾಳ ಚಿತ್ರ 50 ದಿನ ಓಡಿದ್ದು 77,000 ಜನ ವೀಕ್ಷಿಸಿದರು.
2012ರಲ್ಲಿ ಸಂಗೊಳ್ಳಿ ರಾಯಣ್ಣ 3 ದಿನ ಓಡಿದ್ದು 67,000 ಜನ ನೋಡಿದರು. ಹೀಗೆ ಇದುವರೆಗೆ ನನ್ನ ಪರದೆಯ ಮೇಲೆ 2,209 ಚಿತ್ರಗಳು ನಡೆದಾಡಿವೆ.
80-90 ವರ್ಷ ಆಯು ಬೇಕು ಬಂದಿರು ಪಿಕ್ಚರ್ ನೋಡಕ್ ಭಕ್ತ ಕುಂಬಾರ. ಅವ ಯಾವ ರಾಜ್ಕುಮಾರ್ ಇದ ಅಂತ ನೋಡ್ತೀನಪ್ಪ ಅಂತ ಹೇಳಿ ಆಕೆ ಹಿಂಗ್ ಕೈ ನೋಡ್ಕೊಂಡು ನೀನ್ ನೋಡು. ಅವಾಗ ರಾಜ್ಕುಮಾರ್ ಧನ್ಯ ಆದ್ನ ತಮಗೆಲ್ಲ ಹೇಳಿ.
ದೇವ್ರ ಗುಡಿ ಫಸ್ಟ್ ಪಿಕ್ಚರ್ ನಮ್ದು ರಿಲೀಸ್ ಆದದ್ದು ವಿಷ್ಣುವರ್ಧನ್ ಮತ್ತು ಭಾರತಿ ಪಿಕ್ಚರ್ ಕನ್ನಡ. ಅದ್ರ ಜೊತೆ ಪ್ರತಿಯೊಂದು ಪಿಕ್ಚರ್ ನಮ್ಮ ಜನರ ಜೊತೆ ನೋಡ್ತಾ ಇದ್ದೆ. ಜನರ ರಿಯಾಕ್ಷನ್ ಹೆಂಗಾಗ್ತದೆ, ಪಿಕ್ಚರ್ಸ್ ಎಲ್ಲ ರಿಯಾಕ್ಷನ್ ಹೆಂಗಾಗ್ತದೆ ಗೊತ್ತಾಗ್ತಿತ್ತು ನಮ್ಗೆ.
ಪಿಕ್ಚರ್ ಬಹಳ ನಮ್ಗ ಹೌಸ್. ಡೈಲಿ ಪಿಕ್ಚರ್ ನಮ್ಗೆ ಒಂದ್ ಪಿಕ್ಚರ್ ನಾಲ್ಕು ನಾಲ್ಕು ಸಲ ನೋಡಿ ಒಂದು ಬಿಡೋರ ಇಲ್ಲ, ಎಂತಾದ್ರೂ ಬರ್ತಾ ಇವಾಗ ಮತ್ತಂದ್ರೆ ಮೈ ಹರ್ಕೊಂಡು ಅಂಗಡಿಗೆ ಹರ್ಕೊಂಡು ನೋಡೋ ಟಿಕೆಟ್ ತಗೋರ.